P S I scam board ಇದೆ, ಬೋರ್ಡ್. ಯಾಕೆ ಪಿ ಎಸ್ ಐ ಈಗ ಹೋಮ್ ಮಿನಿಸ್ಟರ್ ಯಾರಿದ್ರು, ಚೀಫ್ ಮಿನಿಸ್ಟರ್ ಯಾರಿದ್ರು? ನಡೆದಿದ್ಯಾ ತಾನೆ, ಕ್ಯಾನ್ಸಲ್ ಆಗಿದ್ದಿದ್ಯಾ ತಾನೆ? ಪಾಪ ಎಲ್ಲ ನೌಕರು ನಮ್ಮ ಜಿಲ್ಲೆಯವರು ಮೂರು ಜನ ಪಾಪ ಆಸ್ತಿ ಮಾರ್ಕೊಂಡ್ಬಿಟ್ಟಿದ್ರು. ನಮ್ಮ ಮಗಳಿಯವರು ಮೂರು ಜನ ಆಸ್ತಿ ಪಾಪ ಮಾರ್ಕೊಂಡ್ಬಿಟ್ಟಿದ್ರು, ಅವ್ರದ್ದು ಕೆಲಸ ಹೋಯ್ತು ಎಲ್ಲ. ಆ ಅಶ್ವಥ್ ನಾರಾಯಣ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಗಂಡು ಪಾಪ ಗಂಡು ಅವರು, ನಾವೆಲ್ಲ ಹೆಂಗಸರು, ಅವ್ರು ಗಂಡು. ಹಾ ಅವತ್ತು ನಾನು ಇರ್ಲಿಲ್ಲ, ಅದನ್ನ ಕೇಳ್ತಾ ಇದ್ರಂತೆ ನಮ್ಮ ರವಿ ಸುರೇಶ್ ಎಲ್ಲ ಇದ್ರು, ಏ ಗಂಡ್ರು ಅಂತ. ಆ ಏನ ಯಾರು ಗಂಡಸಿದ್ರು ಬಂದ್ರು ಅಂತ. ಇಲ್ಲಪ್ಪ ನಾವ್ ಹೆಂಗಸರು, ನೀವು ಗಂಡು, ನೀವು ಬಹಳ ದೊಡ್ಡ ಗಂಡು. ನಿನ್ನ ಪಿ ಎಸ್ ಐ ಸ್ಕ್ಯಾಂಡಲ್ ಬಗ್ಗೆ ನಾನು ಕೇಳ್ತಾ ಇದ್ದೀನಿ, ಯಾಕೆ ಮಂತ್ರಿ ಇವತ್ತು ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ರಲ್ಲ ಮುಖ್ಯಮಂತ್ರಿಗಳಿಗೆ, ನೀ ಇದನ್ನ ಪ್ರೂವ್ ಆಯ್ತಲ್ಲ, ಎಲ್ಲ ಉದ್ಯೋಗ ಯುವಕರ ಬಗ್ಗೆ, ಈ ರಾಜ್ಯದ ಯುವಕರ ಬಗ್ಗೆ ಅನ್ಯಾಯ ಆಯ್ತು, ಕೋರ್ಟ್ ಗಟ್ಟಲೆ ಇವತ್ತು ಎಲ್ಲ ಅಧಿಕಾರಿಗಳೆಲ್ಲ ಜೈಲಲ್ಲಿ ಇದ್ರಲ್ಲ, ನೀ ಯಾಕೆ ರಾಜೀನಾಮೆ ಕೊಡ್ಲಿಲ್ಲಪ್ಪ? ನಿನ್ ಮೇಲೆ ಯಾಕೆ ಇನ್ನ ಇನ್ನ ತನಿಖೆ ಬೇರೆ ನಡೀತಾ ಇದೆ, ಯಾಕೆ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡ್ಲಿಲ್ಲ? ಬೊಮ್ಮಾಯಿ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಏನು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಎಷ್ಟು ಇಪ್ಪತ್ತೇಳು ಇಪ್ಪತ್ತೆಂಟು ಇದೆ ನಮ್ಮ ಹತ್ರ, ದಿನಕ್ಕೆ ಮೂರು ಮೂರೇ ಕೊಡ್ತಾ ಇರೋದು, ನಾವು ಜಾಸ್ತಿ ಕೊಡೋದಿಲ್ಲ ಪ್ರಶ್ನೆ, ಜಾಸ್ತಿ ಆಗುತ್ತದೆ ಊಟ, ಅದಕ್ಕೆ ಮೂರು ಮೂರು ಪ್ರಶ್ನೆನೇ ಕೇಳ್ತಾ ಇದೀವಿ. ಅದಕ್ಕೆ ನಮ್ಮ ಇವರು ಹೇಳಿದ್ರು, ನಮ್ಮ ಎಂ ಬಿ ಪಾಟೀಲ್ ಮೀಡಿಯಾ ಸ್ವಲ್ಪ ಲೆಕ್ಕಾಚಾರ ಹಾಕಿ ಫಸ್ಟ್ ಕ್ಲಾಸ್ ಒಂದು ಪ್ರಶ್ನೆ ಕೇಳೋರು, ನಮ್ಮ ಜಮೀರ್ ಅವರು ಅವರು ಒಂದು ಫಸ್ಟ್ ಕ್ಲಾಸ್ ಪ್ರಶ್ನೆ ಕೇಳ್ತಾ ಇದ್ರು. ಹಂಗೆ ನಾನು ಎರಡೇ ಪ್ರಶ್ನೆ ನಾನು ಹಾಕ್ತಾ ಇರೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಏನೋ ಏನ್ ಎಲ್ಲರಿಗೂ ನಾನು ನವೆಂಬರ್ ಡಿಸೆಂಬರ್ಗೆ ಏನ್ ಸರ್ಕಾರನ ಪಲ್ಟಿ ಮಾಡಿಸ್ಬಿಡ್ತೀನಿ, ನಾನೇ ಬಂದು ಕೂತ್ಕೊಬಿಡ್ತೀನಿ. ಏನಿದು ನಮ್ಮೂರಲ್ಲಿ ಆ ಮಾಡ್ತಾರೆ ಮಡಕೆ, ಏನ್ ಮಡಕೆನ ಈ ಸರ್ಕಾರ ಬಿದ್ದ ತಕ್ಷಣ ಹೊಡೆದೋಗ್ಬಿಡಕ್ಕೆ? ಒಬ್ಬ ಎಂ ಎಲ್ ಎ ನಿಮ್ ಕೈಲಿ ಅಲ್ಲಾಡ್ಸಕ್ ಆಗಲ್ಲ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಈ ಡಿ ಕೆ ಶಿವಕುಮಾರ್ ಮುಖಂಡತ್ವದ ಪಕ್ಷದಲ್ಲಿರುವಂತಹ ಸರ್ಕಾರ ಏನು ಮಾಡ್ಲಿಕ್ಕೆ ನಿಮ್ ಕೈಯಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಭ್ರಮೆ, ನಿಮ್ಮ ತಿರುಗನ ಕನಸಿದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಇತಿಹಾಸ ಇದೆ. ಇವತ್ತು ಕಾಂಗ್ರೆಸ್ ಚರಿತ್ರೆ, ನಾನೇನು ಈ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೀನಿ, ನೀವು ನನಗೆ ಉತ್ತರ ಕೊಡೋದು ಬೇಡ. ನಿಮ್ಮ ಬಸವರಾಜ್ ಯತ್ನಾಳ್, ಬಸವನಗೌಡ ಯತ್ನಾಳ್ ಅಂತ ನಮ್ಮ ಎಂ ಬಿ ಪಾಟೀಲ್ ಜಿಲ್ಲೆಯವರು, ಮಾಜಿ ಮಂತ್ರಿ, ಅವ್ರು ಪ್ರಶ್ನೆ ಕೇಳೋದಲ್ಲ, ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಇಷ್ಟು ಕೋಟಿ, ಕೋವಿಡ್ ಅಲ್ಲಿ ಇಷ್ಟು ಸಾವಿರ ಕೋಟಿ ಹೊಡೆದಿದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ನೀವು? ಆ ನೀವು ಪಾದಯಾತ್ರೆ ಮಾಡ್ಬೇಕಾದ್ರೆ ಫಸ್ಟು ನಿಮ್ಮ ಪಾರ್ಟಿಯವರು ಕೇಳಿದಂತ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಮಂತ್ರಿಗಳಿಗೆ ಎಷ್ಟು ಅದು ಲಂಚ ಕೊಡಬೇಕಾಗಿತ್ತು ಅಂತ ಏನು ಹೇಳ್ದಲ್ಲ, ನಾನಲ್ಲ ಹೇಳಿದ್ದು, ಇಲ್ಲಿರೋರು ಯಾರು ಹೇಳಿದ್ದಲ್ಲ. ನೀವು ಇದಕ್ಕೆ ಉತ್ತರವನ್ನು ಕೊಡಬೇಕು. ಆ ಮಾರಿಷಸ್ನಲ್ಲಿ ಹತ್ತು ಸಾವಿರ ಕೋಟಿ ಅಂತ ಹೇಳಿದ್ರು. ಅದೇನೋ ಅಕೌಂಟ್ ಬೇರೆ ಒಂದು ಆರ್ ಟಿ ಜಿ ಎಸ್ ಅಲ್ಲಿ, ಅದನ್ನ ನಾವು ಮಾತಾಡ್ತೀವಿ. ಹಾ ವಿಜೇಂದ್ರ ಅವರೇ, ನೀವ್ ಹೇಳ್ಬೇಕು. ಪಾಪ ನಿಮ್ಮ ಅಧಿಕಾರಿಗಳು, ಮೇಲಧಿಕಾರಿಗಳೆಲ್ಲ ಬಂದು ರೈಡ್ ಗೀಡ್ ಮಾಡಿ ಎಲ್ಲ ಉಮೇಶ್ ಅನ್ನೋರ್ ಮನೆಗೆ ಹೋಗಿ ಎಲ್ಲ ದಾಖಲೆಗಳೆಲ್ಲ ಎತ್ಕೊಂಡು ಹೋಗಿ ಎಲ್ಲ ಮಾಡಿದ್ರಲ್ಲ, ಏನಾಯ್ತು, ಯಾಕಾಯ್ತು, ಇದನ್ನ ತಾವು ಹೇಳ್ಬೇಕು. ನೀವು ಎಷ್ಟೇ ಪ್ರಯೋಗ ಮಾಡಿಕೊಂಡು ಯಾರನ್ನಾರು ಪ್ರಯೋಗ ಮಾಡ್ಕೊಳ್ರಿ, ಯಾರು ದುರ್ಬಳ ದುರ್ಬಳಕೆ ಮಾಡ್ಕೊಳ್ಳಿ. ಸೋನಿಯಾ ಗಾಂಧಿ ಆಯ್ತು, ರಾಹುಲ್ ಗಾಂಧಿ ಆಯ್ತು, ಚಿದಂಬರಂ ಆಯ್ತು, ಈ ಡಿ ಕೆ ಶಿವಕುಮಾರ್ ಆಯ್ತು, ಇನ್ನು ಎಲ್ಲರನ್ನೂ ಹಾಕೊಳ್ಳಿ. ಒಂದು ತಿಳ್ಕೊಳ್ಳಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಪ್ರತಿಯೊಬ್ಬ ಮೈಲಲ್ಲೂ ಕೂಡ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಕಾಂಗ್ರೆಸ್ನ ನಾಯಕತ್ವ ಇದೆ. ಈ ಕಾಂಗ್ರೆಸ್ಸಿಗರು ಈ ದೇಶಕ್ಕೆ ಈ ರಾಷ್ಟ್ರದ ಧ್ವಜವನ್ನು ಎತ್ತಿ ಹಿಡಿದು, ಈ ಕಾಂಗ್ರೆಸ್ ಧ್ವಜವನ್ನು ಎತ್ತಿ ಹಿಡಿದು ಈ ದೇಶವನ್ನು ಆಳುವಂತ ಶಕ್ತಿ ಮತ್ತೆ ಈ ದೇಶದಲ್ಲಿ ಉದ್ಭವ ಆಗ್ತದೆ. ಇವತ್ತು ಹೆಂಗೆ ಈ ರಾಜ್ಯದಲ್ಲಿ ಮೂವತ್ ಮೂವತ್ತಾರು ಸೀಟ್ ಬಂದಿದೆಯೋ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದ್ದೇ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆದ್ರಿಂದ ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಯಾರು ಬೇಕಾದ್ರೂ ಹೇಸ್ಕೊ ಏಕವಚನದಲ್ಲಿ ಮಾತಾಡ್ಲಿ, ನನ್ನ ಬೈಲಿ, ಇನ್ನೊಂದು ಮಾತಾಡ್ಲಿ, ನಾನೇನು ತಲೆ ಕೆಡಿಸ್ಕೋಕ್ ಹೋಗುದಿಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಬೇಕು, ನಾನು ಆಡಿರೋ ಮಾತುಗಳಿಗೆ ಉತ್ತರವನ್ನು ಕೊಡಬೇಕು. ಇವತ್ತು ನೀವು ರಾಮನಗರ ಜಿಲ್ಲೆ ನಮ್ಮ ಇಕ್ಬಾಲ್ ಹುಸೇನ್ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ವಿ, ಮಾಗಡಿಯಲ್ಲಿ ಆಶೀರ್ವಾದ ಮಾಡಿದ್ವಿ, ನನಗೆ ಬಾಲಕೃಷ್ಣನ ಆಶೀರ್ವಾದ ಮಾಡಿದ್ರಿ, ನನಗೆ ಆಶೀರ್ವಾದ ಮಾಡಿದ್ರಿ. ಚನ್ನಪಟ್ಟಣ ನೋಡೋಣ, ನಾನು ಮಾತಾಡ್ತೀನಿ. ಚನ್ನಪಟ್ಟಣದ ವಿಚಾರ ಮಾಡಿ ಒಬ್ಬ ನಾನು ಮಾತಾಡ್ತೀನಿ. ನಿಮ್ಮೆಲ್ಲ ಜವಾಬ್ದಾರಿ ಇದೆ. ನಾನೀಗ ನಾನು ಚನ್ನಪಟ್ಟಣದ ವಿಚಾರ ನಾನು ಮಾತಾಡೋಕೆ ಹೋಗುದಿಲ್ಲ. ಈಗ ನಾನು ಚರ್ಚೆ ಮಾಡ್ತೀನಿ ಚನ್ನಪಟ್ಟಣದ ವಿಚಾರ, ಆಮೇಲೆ ನಾನು ಮಾತಾಡ್ತೀನಿ. ಹಾಗೆ ಇಲ್ಲಿಂದ ಎಲ್ಲೆಲ್ಲಿ ಪಾದಯಾತ್ರೆ ಹೋಗ್ತಾ ಇದೆ. ಆ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಪಾಂಡವಪುರ, ಮೈಸೂರು ಎಲ್ಲ ಕಡೆನೂ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ. ಪಾಪ ನಿನ್ನೆ ಬರೀ ಬಿಜೆಪಿ ಬಾವುಟ, ನಾನು ಪರಮೇಶ್ವರ್ ಎದ್ದ ತಕ್ಷಣ ಈಗ ರಾತ್ರೋರಾತ್ರಿ ಜನತಾದಳದ ಬಾವುಟನ್ನು ಬಂದ್ಬಿಟ್ಟಿದೆ. ಆ ಎಲ್ಲಿ ಚಿಕ್ಕ ದೊಡ್ಡ ಹಾಕೊಳ್ಳಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಳ್ಳಿ. ದಿನಕ್ಕೆ ಒಂದ್ ಮಾತು, ಬೆಳಗ್ಗೆ ಒಂದ್ ಮಾತು, ಸಾಯಂಕಾಲ ಒಂದು, hit and run, hit and run ಇದು ನಡೀತಾ ಇದೆ. ನಾನು ಬಿಜೆಪಿಯ ಸ್ನೇಹಿತರಿಗೆ ಹೇಳೋದಿಷ್ಟೇ.